ಸರಗೂರು ತಾಲೂಕಿನ ಬಿ ಮಟಕೆರೆ ಗ್ರಾಮದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಖಾತೆದಾರರು ತಮ್ಮ ಹಣವನ್ನು ಪಡೆಯಲು ಹೋದರೆ ಕೇವಲ 10ರಿಂದ 15 ಸಾವಿರ ಮಾತ್ರವೇ ಹಣವನ್ನು ಡ್ರಾ ಮಾಡೋಕೆ ಸಾಧ್ಯ ಎಂದು ಉಡಾಫೆ ಉತ್ತರ ನೀಡ್ತಾ ಇರುವ ಬಗ್ಗೆ ಗ್ರಾಹಕರು ಆರೋಪ ಮಾಡಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ ರಜನಿಕಾಂತ್ ಹಾಗೂ ಸಿಬ್ಬಂದಿಗಳಾದ ಪ್ರಸಾದ್ ಮತ್ತು ವೆಂಕಟೇಶ್ ಎಂಬುವರ ವಿರುದ್ಧ ಈ ಆರೋಪ ಕೇಳಿಬಂದಿದೆ. ಈ ಬ್ಯಾಂಕ್ಗೆ ಸುಮಾರು 35 ಗ್ರಾಮ ಒಳಪಡುತ್ತೆ. ಶ್ರೀನಿವಾಸ ಎಂಬುವರು ಬ್ಯಾಂಕ್ನಲ್ಲಿ ಖಾತೆ ತೆರೆದಿದ್ದು, ಅವರ ಖಾತೆಯಿಂದ ಹಣವನ್ನು ತೆಗೆದುಕೊಳ್ಳೋಕೆ ಬಂದಿದ್ದ ಸಮಯದಲ್ಲಿ ಬ್ಯಾಂಕ್ ಸಿಬ್ಬಂದಿ ಪ್ರಸಾದ್, ನಾವು 10ರಿಂದ 15 ಸಾವಿರ ರೂಪಾಯಿ ಹಣ ಮಾತ್ರವೇ ನೀಡ್ತೀವಿ, ನಿಮಗೆ ಸರಿಯಾಗಿಲ್ಲ ಆದರೆ ನಿಮ್ಮ ಖಾತೆಯನ್ನು ಲಾಕ್ ಮಾಡಿಸಿಕೊಂಡು ಹೋಗಿ, ಇಲ್ಲಂದ್ರೆ ಬೇರೆ ಬ್ಯಾಂಕ್ನಲ್ಲಿ ಖಾತೆ ಮಾಡಿಕೊಳ್ಳಿ ಎಂದು ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ ಎಂದು ಆರೋಪ ಮಾಡಲಾಗಿದೆ. ಈ ಬಗ್ಗೆ ಬ್ಯಾಂಕ್ನ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಗ್ರಾಹಕರಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಬ್ಯಾಂಕ್ ಸಿಬ್ಬಂದಿ ವರ್ಗದವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಬ್ಯಾಂಕ್ಗೆ ಬೀಗವನ್ನ ಜಡಿದು ಬೃಹತ್ ಪ್ರತಿಭಟನೆ ನಡೆಸಬೇಕಾಗುತ್ತೆ ಎಂದು ಗ್ರಾಹಕರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆ ತಾಲೂಕು ಸಂಚಾಲಕ ಕೂಡಗಿ ಗೋವಿಂದರಾಜು, ಮಾನವ ಹಕ್ಕುಗಳ ಹಾಗೂ ಮಾಹಿತಿಗಳ ಸಮಿತಿ ಅಧ್ಯಕ್ಷ ಶಿವಕುಮಾರ್, ನಾಗೇಂದ್ರ, ಶ್ರೀನಿವಾಸ, ಕೃಷ್ಣ ಇನ್ನು ಮುಖಂಡರು ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಹಾದನೂರು ಚಂದ್ರ.
ಹಾಂ, ಪಾಸ್ಬುಕ್ ಇಲ್ಲಿ ಐತಲ್ಲ, ತಗೊಳ್ಳಿ ಸರ್.
ಪಾಸ್ಬುಕ್ ತೋರಿಸಿ, ಪಾಸ್ಬುಕ್ ತೋರಿಸಿ ಅವ್ರಿಗೆ.
ಪಾಸ್ಬುಕ್ಕಲ್ಲಿ ದುಡ್ಡು ಎಷ್ಟಿದೆ ನೋಡಿ ಸರ್, ಮ್ಯಾನೇಜರ್ ತೋರಿಸಿ ಸರ್. ನಿನ್ನೆದು 45,000 ದುಡ್ಡು ತಗೊಳಕ್ಕೆ ಬಂದಾಗ ನಿನ್ನೆನೂ ಕೊಟ್ಟಿಲ್ಲ, ಇವತ್ತು ಬಂದರೆ ಇವತ್ತು ಕೊಟ್ಟಿಲ್ಲ ನೀವು.
ಎಷ್ಟಿದೆ ಇಲ್ಲಿ?
ಅಲ್ಲಿ ನೋಡಿ, ಇಲ್ಲಿ 40 30
ಎಷ್ಟಿದೆ ಇಲ್ಲಿ? ಫಸ್ಟ್ ಇಲ್ಲಿ ನೋಡಿ, ಫಸ್ಟ್ ಇದನ್ನ ಮಾಡ್ಕೊಳ್ಳಿ, ಫಸ್ಟ್ ಝೂಮ್ ಮಾಡ್ಕೊಳ್ಳಿ ಫಸ್ಟ್.
35,000 ನೋಡಿ ಸರ್, ಅಲ್ಲಿ ದುಡ್ಡಲ್ಲಿ ಮಾಡ್ಕೊಳ್ಳಿ ಸರ್.
ನೀವು ನೋಡಿ, ನಾವು ನೋಡಿ, ನೀವು ನೋಡಿ. ಹಾಂ, ನೋಡಿದ್ದೀನಿ, ನೀವು
ಇಲ್ಲಿ ನೋಡಿ ಸರ್, ಅಲ್ಲಿ
ಕ್ಯಾಶ್ ಇದ್ದ
ನೋಡ್ಕೊಳ್ಳಿ.
ಅಕೌಂಟಲ್ಲಿ ದುಡ್ಡು ಮೂರು
30,000 ಒಂದ್ಸಲ ಕೊಟ್ಟಿದ್ದೀವಿ ನೋಡಿ, ಪ್ರಿಂಟ್ ಆಗಿದೆ ನೋಡಿ.
ಎಲ್ಲಿ ಕೊಟ್ಟಿದ್ದಾರೆ ನೋಡಿ ಸರ್ ಅಲ್ಲಿ.
ಕ್ಯಾಶ್ ಇದ್ದ 30,000 ಕೊಟ್ಟಿವಿ, 17,000 ಕೊಟ್ಟಿವಿ. ಕ್ಯಾಶ್ ಇಲ್ಲ ಅಂದ್ರೆ ಕೊಟ್ಟಿದ್ದೀವಿ ಅಷ್ಟೇ ನಾವು.
ಹಾಂ, ನಿನ್ನೆ ಕ್ಯಾಸು ಇವತ್ತಿಲ್ವ ಕ್ಯಾಸು?
ಕ್ಯಾಶ್ ಇದ್ದಾಗ ಕೊಡ್ತೀವಿ, ಕ್ಯಾಶ್ ಇಲ್ಲ ಅಂದ್ರೆ ಕೊಡೋಲ್ಲ. ಏನ್ ಮಾಡಿ?
ಅದು ನಿನ್ನೆನೂ ಬಂದು ಇವತ್ತು ಬಂದು ದಿನ ಬರೋಕ್ಕಾದ ನಾವು ಬ್ಯಾಂಕ?
ಕ್ಯಾಶ್ ಇದ್ರೆ ಕೊಡ್ತೀವಿ, ಕ್ಯಾಶ್ ಇಲ್ಲ ಅಂದ್ರೆ ಏನ್ ನಾವು?
ನಾವು ಬೆಳಿಗ್ಗೆನೆ ಬಂದಿದ್ವಲ್ಲ ಸರ್, ಬೆಳಿಗ್ಗೆನೆ ಬಂದು
ಸರ್, ಕ್ಯಾಶ್ ಇಲ್ಲ
ನಮ್ ತಗೋಬೇಡಿ ಅಂತ
ಕ್ಯಾಶ್
ಓಕೆ.
ಹೇಳಿದ್ವಿ ನಾವು.
ಈಗ ಕ್ಯಾಶ್ ಇಲ್ಲ ಅಂದ್ಮೇಲೆ ಕ್ಯಾಶ್ ಇಲ್ಲ ಅಂತ ಹೇಳ್ಬೇಕಲ್ವ ಸರ್ ನೀವು?
ಅದನ್ನೇ ತಾನೇ ನಾವ್ ಹೇಳ್ತೀವಿ, ಬೇರೆ ಏನ್ ಹೇಳಿದ್ವಿ ಕೇಳಿ, ಫಸ್ಟ್ ಕೇಳಿ ಅವ್ರು.
ಮತ್ತೆ ಕೊಡೋದೇ ಅಷ್ಟು 15,000 ತಗೊಂಡು ತಗೊಳ್ಳಿ, ತಗೊಳ್ಳಿ ಹೋಗಿ ಅಂತಂದ್ರೆ ಇಲ್ಲಿ ಬೇಜಾರಾಗಲ್ವಾ?
ತಕೊಂಡ್ರೆ ತಗೊಂಡೋಗಿ, ಇಲ್ಲ ಅಂತಂದ್ರೆ ಅಕೌಂಟ್ ಕ್ಲೋಸ್ ಮಾಡ್ಕೊಂಡು ಹೋಗಿ ಅನ್ಬೇಕಲ್ಲ.
ಇಲ್ಲ, ಹಂಗ ಯಾರು ಮಾತಾಡಂಗಿಲ್ಲ ಬಿಡಿ.
ಹಾಂ
ತಕೊಂಡ್ರೆ ತಕೊಳ್ಳಿ, ಇಲ್ಲಾಂದ್ರ
ಅವ್ರು ಜಾಸ್ತಿ ಮಾತಾಡಿದ್ರೆ ನಾವು ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಅಷ್ಟೇ.
ಸರ್, ಜಾಸ್ತಿ ಮಾಡೋದಕ್ಕೆ ನಮ್ಗೇನೇನಾರು ಇದಾ?
ಅದು ನಿಮಗೆ ಗೊತ್ತಿರ್ಬೇಕು, ನಮ್ಗೆಲ್ಲ ನಾವೇನ್ ಹೇಳ್ತೀವಿ.
ನೋಡಿ, ಅದು ನೀವು CC camera ತೆಗೆದು ನೋಡಿ. ಬೆಳಿಗ್ಗೆ ನಾ ಮಾತಾಡೋದು, ನಾ ಏನು ಫಾರಿನ್ ಹೊರ್ಟೋಗಿಲ್ಲ, ನಾ ಏನು ಬೇರೆ
ಈಗ ಇಲ್ಲಿ ನೋಡಿ.
ಆಯ್ತು, ನಾವೇ ಬೇರೆಯವ್ರು, ನಮ್ದು ಇದೇ ಊರೇ ಆಯ್ತಾ?
ಊರಲ್ಲ, ಇದೇ ಊರಲ್ಲ ನಾನು ಅಂತ ಅಲ್ಲ, ಇದೇ ಊರಂತೆಲ್ಲಪ್ಪ.
ಹಾ ಹಾ ಆಯ್ತು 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 ಹಾ ಸರಿ.
ನೀವು ಹೊರಗಡೆ ಬಂದಿದ್ದೀರಿ, ನಾವು ಹೊರಗಡೆ ಬಂದೀವಿ. ಅದನ್ನ ಅಂದ್ಬಿಟ್ಟು ನಾವು ತಪ್ಪ ಮಾತಾಡಕ್ಕದ್ದ? ನಾವು ಕಾನೂನು ಪ್ರಕಾರ ಕೇಳಿ ಬರೀ 15,000 ಟಾರ್ಗೆಟ್ ಮಾಡಿದ್ರಲ್ಲ, ಏನಕ್ಕೆ ಅಂತ ಕೇಳ್ತಿರೋದು ನಾವು ಅಷ್ಟೇ.
15,000 ಟಾರ್ಗೆಟ್ ಅಲ್ಲ, ಕ್ಯಾಶ್ ಇದ್ದ ಕ್ಯಾಶ್ ಕೊಡ್ತೀವಿ, ಕ್ಯಾಶ್ ಇಲ್ಲ ಅಂದ್ರೆ ಕಮ್ಮಿ ಕೊಡ್ತೀವಿ.
ಹಾಂ, ಮತ್ತೆ ಇನ್ನು ಒಬ್ಬನಿಗೆಲ್ಲ ಬೇರೆ ಯಾರಿಗೆ ಹೇಳಿದ್ರು 15,000 ನೀವು ಹೇಳ್ತಾ ಇರೋದು, 15,000 ಮೇಲೆ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ನಾವು ಕೇಳ್ತಾ ಇರೋದು.
ಹಾ, ಕ್ಯಾಶ್ ಇದ್ದ ಕ್ಯಾಶ್ ಕೊಡ್ತೀವಿ, ಕ್ಯಾಶ್ ಇಲ್ಲ ಅಂದ್ರೆ ಕ್ಯಾಶ್ ಕಮ್ಮಿ ಆಗುತ್ತೆ.
ನಾನು ಒಬ್ಬನಿಗೆ ಅಂತ ಕೇಳಿದ್ರೆ ನೀವು ಕೇಳ್ತಾ ಇದ್ದಿಲ್ಲ, ನಾನು ಎಲ್ಲರಿಗೂ ಹಂಗೆ ಹೇಳ್ತಾ ಇದ್ದೀರಾ.
ಹೇಳಿದ್ನಲ್ಲ, ಕ್ಯಾಶ್ ಇದ್ದ ಕ್ಯಾಶ್ ಕೊಡ್ತೀವಿ, ಕ್ಯಾಶ್ ಇಲ್ಲ ಅಂದ್ರೆ ಕೊಡೋದಿಲ್ಲ.
ಹಾಂ, ನೋಡೋಣ ಅಲ್ಲಿ.
ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ, ಮಾಡ್ಕೊಡ್ತೀವಿ.
ಟ್ರಾನ್ಸ್ಫರ್ ಏನಕ್ಕೆ ಸರ್? ಟ್ರಾನ್ಸ್ಫರ್ ಮಾಡೋಕ್ಕಾದ್ರೆ ನಾವೇ ಅದಕ್ಕೆ ಇಲ್ಲಿ ಅಕೌಂಟ್ ಮಾಡಿಸ್ಬೇಕು.
ಈಗ ಸರ್, ಈಗ ಕೇಳಿ, ಟ್ರಾನ್ಸ್ಫರ್ ಮಾಡೋ ಉದ್ದೇಶ ಇಲ್ಲೇನಕ್ಕೆ ಅಕೌಂಟ್ ಬ್ರಾಂಚ್ ಓಪನ್ ಮಾಡಬೇಕು ಹಂಗಾದ್ರೆ ನೀವು?
ಮಾಡೋದಾದ್ರೆ ನಾವು
ಹ್ಮ್.
ಬ್ರಾಂಚ್ ಏನಕ್ಕೆ ಓಪನ್ ಮಾಡಬೇಕು ಹಂಗಾದ್ರೆ ನೀವು? ಟ್ರಾನ್ಸ್ಫರ್ ಮಾಡಿಸ್ಕೋಗಿ ಅನ್ನೋಕೆ.
ನಮ್ ಕ್ಯಾಶ್ ಇದ್ರೆ ಕೊಡ್ತೀವಲ್ಲ
ಕ್ಯಾಶ್ ಇಲ್ಲ.
ಅದೇ ನೀವು ಅದೆಲ್ಲ ನೀವು ಕೇಳಿ, ಅದೆಲ್ಲ ನೀವು ಅದೆಲ್ಲ ನೀವು ಟ್ರಾನ್ಸ್ಫರ್ ಮಾಡಿಸ್ಕೋ ಉದ್ದೇಶ ಏನಕ್ಕೆ ಅಂತ ನಿಮ್ಗೆ
ನಾವು. ನೋಡಿದ್ರಲ್ಲ ಇದು? ನೋಡಿದ್ರಲ್ಲ, ಸರಿ, ಏನ್ ನೋಡಿದ್ರಿ? ಹಾ, ಸರಿ. ಸರಿ, ಆಯ್ತು. ಇಲ್ಲಿ ಎಷ್ಟಿತ್ತು ಲಿಮಿಟ್?
ಲಿಮಿಟ್ ಇಲ್ಲ ನೋಡಿದ್ದೀನಿ ನಾನು. ನೀವು ಟ್ರಾನ್ಸ್ಫರ್ ಮಾಡಿ ಕೇಳಿ, ಅದೇ ನೀವು ಟ್ರಾನ್ಸ್ಫರ್ ಮಾಡಿಸ್ಕೋಗಿ ಅನ್ನೋ ಉದ್ದೇಶ ಏನಂತ ನಿಮ್ಗೆ ಅಂತ.
ಹಾ, ಇಷ್ಟಿತ್ತು. ಹಾ ಹಾ ಸರ್, ಇವಾಗ ನಾನೇನ್ ಮಾಡ್ಬೇಕು ಹೇಳಿ?
ಅದೇ ನೀವು ಅದೇ ಒಬ್ಬ ನೀವು ಗ್ರಾಹಕರ ಜೊತೆಗೆ ನೀವು ಟ್ರಾನ್ಸ್ಫರ್ ಮಾಡಿಸ್ಕೋಗೋ ಅಂದಮೇಲೆ ನೀವು ಈಗ ಬ್ಯಾಂಕ್ ಏನಕ್ಕೆ ಹಂಗಾದ್ರೆ ನಿಮಗೆ?
ಲಿಮಿಟ್ ಅಷ್ಟಿತ್ತು, ನಾನೇನ್ ಮಾಡ್ಬೇಕು?
ಹಾಂ, ಅದಲ್ಲ, ಈಗ ಅವರು ಕೇಳಿ, ಈಗ ಅವ್ರ ಅಕೌಂಟ್ ನೀವು ಅಂದಿರೋದು ಏನಂತ ಅಂದರೆ ಟ್ರಾನ್ಸ್ಫರ್ ಮಾಡಿಸ್ಕೋಗಿ ಈಗ ಅಕೌಂಟ್ ಹಾಕಂದ್ರೆ ಬ್ರಾಂಚ್ ನಮ್ಮ ಹತ್ರದ ಅಂದ್ಮೇಲೆ ನೀನು ಅಂದಮೇಲೆ ನೀನು ಬೇರೆ ಅದಕ್ಕೆ ಇನ್ನೇನು ಮಾಡಬೇಕು?
ನಮ್ಮ ಹತ್ರ ಎಷ್ಟಾಗುತ್ತೆ ಅಷ್ಟು ಕ್ಯಾಶ್ ಕೊಡ್ತೀವಿ, ಟ್ರಾನ್ಸ್ಫರ್. ಹ್ಮ್.
ಬೇರೆ ನಾನು ಅದಕ್ಕೆ ಹೋಗಿ ಟ್ರಾನ್ಸ್ಫರ್ ಮಾಡಿಸ್ಕೋಗೋ, ನೀವೇ ಟ್ರಾನ್ಸ್ಫರ್ ಮಾಡಿಸ್ಕೊಡಿ.
ಯಾರಿಗೆ ಟ್ರಾನ್ಸ್ಫರ್ ಮಾಡ್ಬೇಕಂತ ಬರ್ಕೊಡ್ಬೇಕಲ್ಲ, ಯಾರಿಗೆ ಮಾಡ್ಬೇಕು?
ನಾನೇ ಮಾಡಿಸ್ಕೊಳ್ಳಿ.
ಹಾ ಹಾ.
ನೀನು ತಾನೇ, ನೀವು ತಾನೇ ಅಂದು, ನೀವು ತಾನೇ ಅಂದು.
ಈಗ ಕ್ಯಾಶ್ ಯಾರಿಗೆ ಬೇಕು ಅಂತ ಬೇಕಾ?
ಅದೆಲ್ಲ ಕೇಳಿ, ಅದೆಲ್ಲ ಹ್ಞೂ, ಏನು ನೀವು ಟ್ರಾನ್ಸ್ಫರ್ ಅಕೌಂಟೇ ಟ್ರಾನ್ಸ್ಫರ್ ಮಾಡಿಸ್ಕೋಗಿ ಅಂದಮೇಲೆ ಅದೇ ಹ್ಞೂ, ಅದೇ ನೀವೊಂದು
ಹಾ. ಅಕೌಂಟ್ ಟ್ರಾನ್ಸ್ಫರ್ ಅಲ್ಲ, ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಂಡು.
ಟ್ರಾನ್ಸ್ಫರ್ ಮಾಡಿಸ್ಕೋಗಿ.
ಸರ್, ನಿಮ್ದು ಅದು ಒಂದು ಈಗ ನೀವ್ ಹೇಳಿದ್ರಲ್ಲ, ನಿಮ್ ಪ್ರಕಾರನೇ ಈಗ ಅಮೌಂಟ್ ಎಷ್ಟಿರುತ್ತೆ ಅಷ್ಟು ಕೊಡ್ತೀವಿ.
ಹಾ ಹಾ ಹಾ.
ಅಷ್ಟಿಲ್ಲ ಅಂತ ಹೇಳಿದ್ರೆ, ಒಂದ್ರೆ ಅಷ್ಟು ಅಮೌಂಟ್ ಇಲ್ಲ ಅಂತಂದ್ರೆ ಅಕೌಂಟ್ ಇಲ್ಲ, ಅಮೌಂಟ್ ಇಷ್ಟೇ ಇರೋದು, ನೆಕ್ಸ್ಟ್ ಬಂದು ತಗೊಳ್ಳಿ ಅಂತ ಹೇಳ್ಬೋದು ನೀವು. ಅದೇ ನೀವು ಅದನ್ನ ಹೇಳಿದಾಗ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಹೇಳಾದ್ಮೇಲೆ ನೀವೇನ್ ಹೇಳಿದ್ರಿ ಸರ್, ಆಗಲ್ಲ, ಪ್ರಾಬ್ಲಮ್ ಇದೆ, ಜಾಸ್ತಿ ಕೊಡಿ ಅಂತ ಹೇಳಿದಾಗ ನೀವೇನ್ ಹೇಳ್ಬೇಕು?
ಅದನ್ನೆಲ್ಲ ನಾವೇನ್ ಹೇಳ್ತಿಲ್ಲ ನಾವು. ನಿಮಗೆ ಅದನ್ನ ಹೇಳ್ತಿರೋದು ಅದನ್ನೆಲ್ಲ ನಾನು. ಹಾ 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 ಹಾ.
ಅಷ್ಟೇ ಕೊಡೋದು ನಾವು, ಇಲ್ಲಾಂದ್ರೆ ನಾಳೆ ಬಂದು ತಗೊಳ್ಳಿ ಅನ್ಬೇಕು.
ತಗೊಂಡ್ರೆ ತಗೊಳ್ಳಿ, ತಗೊಂಡ್ರೆ ಹೋಗಿ ಅಂತ ಹೇಳೋದು.
ತಗೊಳ್ದೆ ಹೋದ್ರೆ ಅಕೌಂಟ್ ಕ್ಲೋಸ್ ಮಾಡ್ಕೊಂಡು ಹೋಗಿ ಅಂದ್ಮೇಲೆ ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡಿ ಉದ್ದೇಶ ಏನು? ಕ್ಲೋಸ್ ಮಾಡಕ್ಕೋಸ್ಕರನೇ.
ನೋಡಿ, ನೀವು ಆ ರೀತಿ ಮಾತಾಡಿಲ್ಲ. ನೀವು ಈ ರೀತಿ ಮಾತಾಡಿ, ನಾನು ಆ ರೀತಿ ಹೇಳ್ತಿದ್ದೆ ನಾನು.
ಹಾ ಹಾ ಹಾ
ನೀವು ಹೇಳಿದ್ರಲ್ಲ, ನೀವು ಹೇಳಿದ್ ಕರೆಕ್ಟ್. ನೀವು ಈ ರೀತಿ ಮಾತಾಡಿ, ನಾನು ಆ ರೀತಿ ಹೇಳ್ತಿದ್ದೆ ನಾನು.
ಹಾ.
ಇವ್ರು ಮಾತಾಡಿದ ರೀತಿ ಬೇರೆ ಇತ್ತು.
ಏನ್ ಮಾತಾಡೋದು?
ಅದೇನು ತೆಗೀರಿ, ಅಲ್ಲಿ CC camera ಇಲ್ಲೇ ಇದೆಯಲ್ಲ, 10 ನಿಮಿಷ ತೆಗೀರಿ.
ಕ್ಯಾಮ್ರಾ ಬರೋದಿಲ್ಲ ವಾಯ್ಸ್.
ಅಲ್ಲೇ ಅದಕ್ಕೆ ವಾಯ್ಸ್ ಬರಲ್ಲ, ಮಾತಾಡ್ಬಿಟ್ಟಿದ್ದಾವ ಅಲ್ಲಿ.
ವಾಯ್ಸ್ ಬೇರೆ ರೀತಿ ಮಾತಾಡಿದ್ರೆ ನಾನು ಅದೇ ರೀತಿ ಕೊಡ್ತೀನಿ ಅಂತ.
ಅಲ್ಲ, ಕ್ಯಾಶಿಯರ್ ಸರ್ ಇದ್ದಿತ್ತಿಲ್ವಾ, ನೀವು ಇದ್ದಿತ್ತಿಲ್ವಾ, ರವಿ ಸರ್ ಎಲ್ಲ ಇದ್ದಿತ್ತಿಲ್ವಾ
ಹಾ ಹಾ
ಈಗ ಸಹ ಒಂದ್ ಕೆಲಸ ಮಾಡಿ, ಈಗ
ಅಲ್ಲಿ?
ಸರಿ.
ನೋಟಿಸ್ ಬೋರ್ಡ್ ಹಾಕಿ, ಒಂದು ದಿನಕ್ಕೆ ಎಷ್ಟು ಕ್ಯಾಶ್ ಸಿಗುತ್ತೆ ನಿಮ್ಮಲ್ಲಿ
ಹಾ.
ಯಾಕೆ ನಾವು ಡೈಲಿ ಡೈಲಿ ನೋಟಿಸ್ ಬೋರ್ಡ್ ಚೇಂಜ್ ಮಾಡ್ಕೊಂತ
ಅದು ನೋಟಿಸ್ ಬೋರ್ಡ್ ಚೇಂಜ್ ಮಾಡಿ.
ಹ್ಮ್
ಮತ್ತೆ ಲಿಮಿಟ್ ಎಷ್ಟು ಲಿಮಿಟ್ ಇರುತ್ತೆ, ಇವಾಗ ಒಬ್ಬ ಗ್ರಾಹಕ ಎಷ್ಟು ಅಮೌಂಟ್ ಡ್ರಾ ಮಾಡ್ಬೋದು, ಅವ್ನಿಗೆ ಎಮರ್ಜೆನ್ಸಿ ಏನಾರ ಇರ್ಲಿ ಅಥವಾ ಏನಾರ ಇರ್ಲಿ, ಒಂದು ದಿನಕ್ಕೆ ಇಷ್ಟು ಕೊಡ್ತೀವಿ ನಾವು. ಅದನ್ನ ಒಂದ್ ವೇಳೆ ಯಾಕೆ ಅಷ್ಟು ಕೊಡ್ತಾರೆ ಅಂತಂದಾಗ ನಮ್ಗೆ ಒಂದು RBI rules ಏನಿದೆ, ಒಬ್ಬ ವ್ಯಕ್ತಿಗೆ ಏನ್ ಕೊಡ್ಬೋದು ಅಂತ ಅದನ್ನ ಒಂದು circular.
ಈಗ ಸರ್ ಅದಲ್ಲ, ಈಗ RBI rules ಏನಿದೆ ಅದನ್ನೇ ಕೊಳ್ಳಿ, ಅದೇನಿಲ್ಲ.
49,000 ರೂಪಾಯಿ ಕೊಡ್ಬೇಕಂತ ಇರೋದು ಅದೇ RBI rules ಆ ಪ್ರಕಾರ.
ಅದನ್ನ RBI rules ಪ್ರಕಾರ ಆ ಸರ್ಕ್ಯುಲರ್ ಕೊಡಿ. ಅಲ್ಲ, ಒಂದು ವೇಳೆ ಸರ್ಕಾರದ ಆದೇಶದ ಮೇರೆಗೆ ಒಂದು ವೇಳೆ ನೀವು ಅಮೌಂಟ್ the shortage ಇರೋದ್ರಿಂದ ಇಷ್ಟನ್ನೇ ಕೊಡಿ ವ್ಯಕ್ತಿಗೆ, ನಿಮ್ಮ ವ್ಯಕ್ತಿಗತವಾಗಿ ನಿಮ್ಮ ಅನಿಸಿಕೆ ಪ್ರಕಾರನೇ ಕೊಡಿ ಅಂತಿದ್ರೆ ಅದು ಒಂದು ಲೆಟರ್ ಕೊಡಿ ಅಷ್ಟೇ.
ಈಗ ನೋಡಿ, ಇಂತಿಷ್ಟೇ ಅಮೌಂಟ್ ಕೊಡ್ಬೇಕಂತ ನಮಗೇನಿಲ್ಲ ಆಯ್ತಾ?
ಹಾ,
ನಮಗೆ ಎಲ್ಲ ಕಸ್ಟಮರ್ ಒಂದೇ.
ಒಂದೇ.
ಆಯ್ತಾ? ಒಬ್ರಿಗೆ 1 ಲಕ್ಷ ಕೊಟ್ಟು ಒಬ್ರಿಗೆ ಖಾಲಿ ಕೈ ಕಳ್ಸೋದು ನಮಗೆ ಬೇಡ.
ಹಾ, ಅದೇ.
ಆಯ್ತಾ?
ಹಾ, ನಿಜ ನಿಜ.
ಎಲ್ಲರಿಗೂ ಒಂದೇ ರೀತಿ ನೋಡ್ಬೇಕು ನಾವು. ಅರ್ಥ ಆಯ್ತಾ? 10 ಲಕ್ಷ ಲಿಮಿಟ್ ಇರುತ್ತೆ.
ಹಾ
ಡೈಲಿ 100 ಜನ ಬರ್ತಾರೆ, ಎಷ್ಟಾಗುತ್ತೆ ಒಬ್ರೊಬ್ರಿಗೆ? ನೀವೇ ಹೇಳಿ.
10,000 ಬರುತ್ತೆ.
ಹಾಂ, ಎಷ್ಟನ್ನು ಕೊಡ್ತೀವಿ ತಾನೆ? ನಮ್ಮ ತಪ್ಪೇನಿದೆ ಈಗ? ನೀವೇ ಹೇಳಿ.
ಅಲ್ಲ ಸರ್, 10,000 ನಿಜ.
ನೀವೇ ಮಾತಾಡಿ. ಸರಿ, ನೀವೇ ಮಾತಾಡಿ ಈಗ, ಸರಿ. ನಮ್ಮ ತಪ್ಪೇನಿದೆ? ನೀವೇ ಮಾತಾಡಿ, ನೀವೇ ಮಾತಾಡಿ.
ಸರಿ, ಓಕೆ.
ಓಕೆ.
ಆದ್ರೆ ನಾನು ಅನ್ನೋದು ಈಗ ಸರ್ಕಾರದ ಆದೇಶದ ಪ್ರಕಾರ ಈಗ ನಾನು
ಸರ್ಕಾರ ಆದೇಶ ಸರಿ, ಈ ಆದೇಶ ಏನು?
ಈಗ ಸರ್ ಅದಲ್ಲ, ಸರ್ ಅದಲ್ಲ, ನೀವು ಟಾರ್ಗೆಟ್ ಮಾಡ್ಕೊಂಡ್ರೆ ನೀವು 10 ಲಕ್ಷ ಟಾರ್ಗೆಟ್ ಮಾಡ್ಕೊಂಡು ನೀವು ಮಾಡ್ಕೊಳ್ಳಿ ಬೇಡಿ. ಈಗ ನಮ್ಗೇನು ಗೊತ್ತಾ, ಸರ್ಕಾರ ಆದೇಶ ಏನಿದ್ದರೆ RBIದು ಅದೊಂದು ಲೆಟ್ರ್ ಕೊಟ್ಟರೆ ನಮಗೆ ಇಷ್ಟನೇ ಕೊಡಬೇಕು ಅಂತ ಏನಿದೆ, ಇಷ್ಟು ಟಾರ್ಗೆಟ್ ಕೊಟ್ಟರೆ ಸರ್, ಇಷ್ಟು ಟಾರ್ಗೆಟಲ್ಲಿ ನಾವು ಜನಗಳಿಗೆ ಇಷ್ಟು ಕೊಡ್ತೀವಿ ಅಂದ್ಕೊಂಡು ನಮಗೊಂದು ಲೆಟ್ರ್ ಮುಖಾಂತರ ಕೊಡಿ, ಇಲ್ಲ RBI ಏನು ರೂಲ್ಸ್ ಇದ್ದು ಅದು ಕೊಡಿ, ನಾವು ಅದ್ರ ಮೂಲಕ ನಾವು ಇದು ಮಾಡ್ಕೊತೀವಿ. ಆಮೇಲೆ ನಿಮ್ಮ ಅಕೌಂಟ್ಲಲ್ಲಿ ಬಂದು ನೀವು ಎಷ್ಟು 10 ರೂಪಾಯಿ ಕೊಟ್ಟರು ಇಸ್ಕೊಂಡು ಹೋಗ್ತೀವಿ.
ಅಲ್ಲ, ನೀವು ಏನು ಹೇಳಿದ್ರೆ ಅರ್ಥ ಆಗಿಲ್ಲ ನನಗೆ.
ಅದೇ ಈಗ ನಿಮ್ಮಲ್ಲಿ 10 ಲಕ್ಷ ಟಾರ್ಗೆಟ್ ಅಂತ ಹೇಳಿದ್ರಲ್ಲಪ್ಪ, ಆ ಟಾರ್ಗೆಟ್ ನೀವು ನಿಮ್ಮ ಇದ್ರಲ್ಲಿ ಮಾಡ್ಕೊಂಡಿರೋದು. ಈಗ ನಮ್ಮ RBI ಕಡೆಯಿಂದ ಸರ್ಕಾರ ಇದರಲ್ಲಿ ಏನು ಸುತ್ತೋಲೆ ಇದೆ ಅದು ಕೊಟ್ಟರೆ ನಮ್ಗೆ ಅದು ನೀವು ಕೊಟ್ಟ ಮೇಲೆ ನಮಗೆ ಅದರಲ್ಲಿ ಏನು ಇತ್ತು ಅಂದರೆ ನೀವು 10 ರೂಪಾಯಿ ಕೊಟ್ಟರು ಅಕೌಂಟಿಂದ ನಾವು ನಮ್ಮ ಅಕೌಂಟಿಂದ 10 ರೂಪಾಯಿ ಜಮಾ ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ಅದೇನಿಲ್ಲ.
ಅಂದ್ರೆ RBI rules ಪ್ರಕಾರ ಈಗ ನೀವ್ ಹೇಳ್ತಾ ಇರೋದು ನಿಮ್ದು 10 ಲಕ್ಷ ಇದೆಯಲ್ವಾ ಮಿನಿಮಮ್, 10 ಲಕ್ಷ ಟಾರ್ಗೆಟ್ ಅಲ್ಲಿ ಒಬ್ಬ ವ್ಯಕ್ತಿಗೆ 10,000 ರೂಪಾಯಿ ಬರುತ್ತೆ ಅಷ್ಟೇ, 100 ಜನ ಬಂದ್ರೆ ಬ್ಯಾಂಕ್ಗೆ. ಅದ್ರ ಪ್ರಕಾರ ಅವ್ರು ಕೇಳ್ತಾರೆ ಏನಂದ್ರೆ ನೀವು ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರ, ಅದನ್ನ ಸರ್ಕಾರದ RBI rules ಏನಿದೆ ಅದು ಇದು ಕೊಡಿ ಅಂತ, ಸುತ್ತೋಲೆ ಕೊಡಿ ಅಂತ.
ಸುತ್ತಲೇ ಕೊಡಿ,
RBI rules ನಾವೇನ್ ಕೊಡಕ್ಕಾಗುತ್ತೆ ಸುತ್ತೋಲೆ?
ಮತ್ತೆ ನೀವು ಹೆಂಗ ಟಾರ್ಗೆಟ್ ಮಾಡ್ಕೊಂಡಿದ್ದೀರಿ?
ಅಲ್ಲ, RBI
ಮತ್ತೆ ನೀವು ಹೆಂಗ್ ಮಾಡ್ಕೊಂಡಿದ್ದೀರಾ?
RBI site ಹೋಗಿದ್ರೆ ಅಲ್ಲೆಲ್ಲ ಇರ್ತದೆ ನಿಮ್ಗೆ. ಆಸ್ ಪರ್ RBI rules ಇಷ್ಟು ಕೊಡ್ಬೇಕು, ಬಟ್ ಬ್ಯಾಂಕ್ ಅವ್ರು ಇಷ್ಟೇ ಕೊಡ್ತದೆ, ನೀವು ಹಾಕೋರಿ. ಅರ್ಥ ಆಗದ ಹಾಕೋರಿ, ಮುಗೀತಲ್ಲ ಕೆಲಸ. ಸುಮ್ಮನೆ ನಾ ಯಾವಾಗ ಕೊಡುದು ಏನ್
ಅದೇ ಅದೇ ಅವರು ಸರ್, ಅದಲ್ಲ ಸರ್, ಈಗ ಇವ್ರು ಹೇಳಿದ್ರಲ್ಲ ಪ್ರಮೋದ್ ಅವರು, ಅವ್ರು ಹೇಳೋದಕ್ಕೆ ನಾವು ಆ ಥರ ಆನ್ಸರ್ ಕೊಡ್ಲೇಬೇಕು ತಾನೆ.
ನೀವೇನು RBIದಾಗ ಏನೇ ಅಂತಂದ್ರೆ ನೋಡ್ರಿ, RBIದಾಗ ಏನು ರೂಲ್ಸ್ ಎಲ್ಲರಿಗೂ ಪಬ್ಲಿಕ್ ಇರ್ತದೆ, ಬ್ಯಾಂಕ್ ಅಷ್ಟೇ ಕಸ್ಟಮರ್ಗೆ ಅಷ್ಟೇ ಇರಂಗಿಲ್ಲ, ಪಬ್ಲಿಕ್ ಇರ್ತದೆ. ಎಷ್ಟೇ ನೋಡಿ ಅಷ್ಟೇ ಬ್ಯಾಂಕ್ RBI rules ಪ್ರಕಾರ ಎಷ್ಟೇ ಇದೆ.
ಈಗ ಉದಾಹರಣೆ ನನ್ನ ಅಭಿಪ್ರಾಯ
RBI rules ಎಷ್ಟಿದೆ, ಬ್ಯಾಂಕ್ ಅವ್ರು ಎಷ್ಟೇ ಕೊಡ್ತಾರೆ.
SBI 1 lakh draw ಮಾಡ್ಬೋದು, ಇದೇ ಇಲ್ವಾ RBI rules? ನನ್ನ ಅನಿಸಿಕೆ ಏನಿರುತ್ತೆ ಅಂದ್ರೆ ನಿಮ್ಮ ಸಮಸ್ಯೆ ನನಗೆ ಗೊತ್ತಿರಲ್ಲ. ಈಗ ನೀವ್ ಹೇಳಿ ಅಲ್ಲ, ಅದನ್ನೇ ಈಗ ನಾನು ಬಂದ ತಕ್ಷಣ ನಾನು ಏನಂತೀನಿ, ಪಾನ್ ಕಾರ್ಡ್ ಇದ್ರೆ 50,000 ಡ್ರಾ ಮಾಡ್ಬೋದು ಅಂತ ಉದ್ದೇಶ ಇರುತ್ತೆ.
ಬಂದಾಗ್ತಾನೆ ಹೇಳೋದ್ ನಾವ್ ಅದನ್ನ.
ನೀವ್ ಯಾಕೆ ಬರೀ 10,000 ಕೊಡ್ತೀರಾ? ನಾನ್ ಪ್ರಶ್ನೆ ಮಾಡಿ ಕೇಳ್ತೀನಿ. ಆಗ ನೀವೇನ್ ಹೇಳ್ಬೇಕು, ಸ್ವಲ್ಪ ಏನಿದೆ ಇದು ಸಮಸ್ಯೆ ಅದಕ್ಕಪ್ಪ, ಅದನ್ನ ನಿಧಾನ ಕೇಳ್ಬೇಕು.
ಅದನ್ನೇ ಹೇಳ್ಬಿಟ್ಟೆ ಹೇಳೋದ್ ನಾವು. ಕ್ಯಾಶ್ ಇಲ್ಲ ಅನ್ನೋ ಕಾರಣನೇ ಹೇಳಿರ್ತೀವಿ ನಾವು.
ಅಲ್ಲ, ಹಂಗನ್ನಲ್ಲ, ನೀವ್ ಏನ್ ಹೇಳ್ತೀರ ನಿಮ್ಗೆ ಹೇಳಿದ್ರಲ್ಲ.
ಇಲ್ಲ, ಹೆಂಗ್ ಕೇಳ್ತೀರಾ ಅಂತ ಕೇಳ್ಬೇಕಾದ್ರೆ ಯಾಕಿಲ್ಲ ಅನ್ನೋ ಡಿಮ್ಯಾಂಡ್ ಅಲ್ಲಿ ಕೇಳ್ತೀರಾ. ಯಾಕಿಲ್ಲ ಅನ್ನೋ ಡಿಮ್ಯಾಂಡ್ ಅಲ್ಲಿ ನೀವು ಕೇಳಿದಾಗ ನೀವು ಪೊಲೈಟ್ ಆಗಿ ಕೇಳಲ್ಲ. ಈಗ ನೀವು ಪೊಲೈಟ್ ಆಗಿ ಕೇಳ್ತೀವಿ, ಇಷ್ಟೊತ್ತು ಗಂಟೆ ಪೊಲೈಟ್ ಆಗಿ ಮಾತಾಡಲ್ಲ, ಪೊಲೈಟ್ ಆಗಿ ಮಾತಾಡೋದು ಬೇರೆ ಮಾತಾಡಲ್ಲ. ಸಡನ್ ಆಗಿ ಆವಾಗ್ಲೇ ಇವ್ರ ಪದ ಬಳಕೆ ಬೇರೆ ಮಾಡಿದ್ರು. ಆ ಪದ ಬಳಕೆ ಬೇರೆ ಮಾಡಿದಂತ ನೀವು ಟ್ರಿಗರ್ ಆಗಿದ್ದು.
ಅಲ್ಲ ಸರ್, ಈಗ
ಇಲ್ಲ, ನಿಮಗೂ ಹೇಳ್ತಾ ಇರೋದ್ ನೋಡಿ, ಎಲ್ಲರೂ ಮನುಷ್ಯರೇ. ನಾನು ಹೇಳ್ತಿರೋದು ಇಷ್ಟೇ, ನಾವು ಪೊಲೈಟ್ ಆಗಿ ಮಾತಾಡ್ತೀವಿ, ನೀವು ಪೊಲೈಟ್ ಆಗಿ ಮಾತಾಡಿ. ನಮ್ಮ ಹತ್ರ ಇಲ್ಲ, ಆ ಕಾರಣಕ್ಕೆ ಅಡ್ಜಸ್ಟ್ ಮಾಡ್ತಾ ಇದೀವಿ, ಎಲ್ರಿಗೂ ಬೇಕು ಅನ್ನೋ ಕಾರಣಕ್ಕೆ.
ಅದೇ ಸರ್, ನನ್ನ ಉದ್ದೇಶ ಏನಂದ್ರೆ ನೀವು ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಈಗ ನನ್ನ ಪ್ಲಾನಿಂಗ್ ಏನು ಅಂತಂದ್ರೆ ಪಾನ್ ಕಾರ್ಡ್ 50,000 ಡ್ರಾ ಮಾಡ್ಬೋದು, ನೀವ್ ಯಾಕೆ 10,000 ಕೊಡ್ದಂತೀರಿ? ನಾನು ಆಗ ಕೋಪದಲ್ಲಿ ಮಾತಾಡಿದಾಗ ನೀವೇನ್ ಅನ್ಬೇಕು, ಇಷ್ಟೇ ಕಪ್ಪ ನಮ್ಮ ಬ್ಯಾಂಕ್ ಲಿಮಿಟ್ ಇರೋದು, ನಾಳೆ ಅದು ಬಿಡು, ನೀನು 15,000ನೇ ಕೊಡೋದು, ಬೇಕಾದ್ರೆ ತಕೋಗಿಲ್ಲ, ಅಕೌಂಟ್ ಕ್ಲೋಸ್ ಮಾಡ್ಕೋ ಹೋಗು ಅಂತ ಅವಾಗ ಏನ್ ಅನ್ಸುತ್ತೆ ಹೇಳಿ?
ಅಷ್ಟೇ ನಾವ್ ಹೇಳ್ತೀವಿ. ಅದನ್ನು ಈಗ ನೀವು ಅದನ್ನು ಈಗ ಅದನ್ನು ತಗೊಳ್ಳಲ್ಲ ನೀವು ಫ್ರಸ್ಟ್ರೇಷನ್ ಅಲ್ಲಿ ನೀವು ಹೇಳಿದಾಗ. ಇಲ್ಲ, ಈಗ ಯಾಕೆ ಸರ್ ಅಂತ ಕೇಳಿ ನೀವು. ನಿಮಗ್ ಕೋಪ ಬರ್ತಾನ ಬಿಡಿ.
ಅದೇ.
ನೀವು ಯಾಕೆ ಸರ್ ಅಂತ ಕೇಳಿ.
ಅದನ್ನೇ.
ಯಾಕೆ ಅಂತ ಕೇಳಿ, ಪೊಲೈಟ್ ಆಗಿ ಕೇಳಿ ಯಾಕೆ ಅಂತ ಅಂದ್ಬಿಟ್ಟು.
ಆಮೇಲೆ
ನೋಡಪ್ಪ, ರೀಸನ್ ಅಂತ ಹೇಳ್ತೀವಿ. ಯಾಕೆ ಕೊಡಲ್ಲ ನನ್ಗೆ ನೀನು, ಏನ್ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಕೇಳಿದ್ರೆ ಯಾರೇ ಕೂತಿರ್ತಾರೆ? ನೀವು ಒಬ್ರೇ ಬಂದ್ ಮಾತಾಡ್ತಿರಲ್ಲ, ಇಷ್ಟ ಜನ ಬಂದ್ ನಿಂತ್ಕೊಂಡಿರ್ತಾರೆ. ಅವ್ರ ಮುಂದೆ ಅಧಿಕಾರಿನ ಬೇರೆ ತರ ಮಾತಾಡಿದಾಗ ಫೀಲ್ ಆಗುತ್ತೆ ಯಾರಿಗೆ ಆದ್ರೂ.
ಸರಿ ಬಿಡಿ, ಈಗ
ಎಲ್ರು ಈಗ ನೋಡಿ, ನಿಮ್ಗೆ ಒಬ್ರು ಮಾತಾಡ್ತಾರೆ ಅಂದ್ರೆ ಒಂಥರ ಫೀಲ್ ಆಗುವಾಗ ಪ್ರತಿಯೊಬ್ಬರಿಗೂ ಫೀಲ್ ಆಗುತ್ತೆ, ಎಲ್ಲ ಮನುಷ್ಯರೇ. ಅದನ್ನ ಅರ್ಥ ಮಾಡ್ಕೊಂಡು ಈಗ ನಾವ್ ಇರೋ ಲಿಮಿಟ್ ಅಲ್ಲಿ, ನಮ್ಗೆ ಇರೋ ಕಾಸಲ್ಲಿ ನಾವೆಲ್ರಿಗೂ ನೋಡ್ಕೋಬೇಕು ಅನ್ನೋ ತರ ಕೊಡ್ತಿದೀವಿ. ಈಗ ಬೆಳಗ್ಗೆ ಬಂದು ತಗೊಂಡೋಗ್ತಾರೆ. ಇವ್ರು ಬಂದ್ರು, ಅರ್ಜೆಂಟ್ ಆಗಿ ಬಂದ್ರು, ಬಿಫೋರ್ ಕ್ಲೋಸಿಂಗ್ ಅರ್ಜೆಂಟ್ ಆಗಿ ಬಂದ್ರು, ನನಗೆ ತುಂಬಾ ನೀಡಿದೆ, ನನ್ನ ಹತ್ರ ಕ್ಯಾಶ್ ಇರುತ್ತೆ, ತುಂಬಾ ನೀಡಿದೆ ಕೊಡಿ ಅನ್ನೋ ತರ ಕೇಳಿದಾಗ ನಾವು ಕೊಡಲ್ಲ ಅಂತ ಹೇಳಲ್ಲ. ಆ ಮೊಮೆಂಟ್ಗೆ, ಆ ಪರ್ಟಿಕ್ಯುಲರ್ ಟೈಮ್ ನನಗೆ ಕ್ಯಾಶ್ ಇದ್ದಾಗ ಸರಿ ಕೇಳ್ತಾವ್ರೆ ಕೊಟ್ಬಿಡೋಣ ಅನ್ನೋ ತರ ಕೊಡ್ತೀವಿ. ಡಿಮ್ಯಾಂಡಿಂಗ್ ಮಾಡ್ತಾ ಇದ್ದೀರಾ ನೀವು. ಡಿಮ್ಯಾಂಡಿಂಗ್ ಆಗಿ ಮಾಡೋದ್ ಕೇಳಿದಾಗ ನಾವು
ಸರ್, ಡಿಮ್ಯಾಂಡ್ ಏನಾಗಂದ್ರೆ ನಮ್ಗೆ ಹಕ್ಕದ ಸರ್, ನಮ್ ದುಡ್ಡು ಅಲ್ಲ, ನಮ್ ಬ್ಯಾಂಕ್ ಅಲ್ಲಿ ಅದಕ್ಕೆ ನಮ್ಮ ಮನೇಲಿ ಅದ ಅಂತ ನಾವು ಬ್ಯಾಂಕ್ ಅಂತ ತಿಳ್ಕೊಳ್ಳೋದು ನಾವು.
ಇಲ್ಲ,
ನಮ್ ಹುಡುಗಿರ ನಿಂತು ಬ್ಯಾಂಕ್ ಓಡಾಡೋರು ಹೇಳಿ.
ಇಲ್ಲ ಇಲ್ಲ, ನೋಡಿ ಈಗ ಈಗ ನೋಡಿ.
ಇನ್ನೇನಂದ್ರೆ ನಾವು ಬುದ್ಧಿವಂತರಾಗಬೇಕು ಅಂದ್ರ ನಮ್ಮ ಬ್ಯಾಂಕ್ the Kaveri ಗ್ರಾಮೀಣ ಬ್ಯಾಂಕ್ ಹಾಕ್ಬೇಡಿ ಅನ್ಬೇಕು. ಯಾವ ದುಡ್ಡು ಅಮೌಂಟ್ ಬಂದ್ರು SBI ಕೆನರಾಗೆ ಹಾಕ್ಸ್ಕೋಬೇಕು. ಕನ್ನಡ ಬ್ಯಾಂಕ್ ಬೇಕಾಗಿಲ್ಲ ನಮ್ಗೆ. ಬರೀ 10,000 ತಗೊಳಕ್ ಅದೇ ಯಾರೋ ಒಬ್ಬ ಬಡ್ಡಿ ಕೇಳಿದ್ರು ಕೊಟ್ಬಿಡ್ತಾರೆ. ಈ ಬ್ಯಾಂಕ್ ಎದಕ್ಕೆ ನಮ್ಗೆ ಇನ್ನು ಹೇಳಿ?
ಇಲ್ಲ,
ಸರಿ.
10,000 ತಗೊಳಕ್ ಬ್ಯಾಂಕ್ ಕ್ಯಾಶ್ ನಿನ್ನೆ ಇದ್ದಿದ್ದಿಲ್ಲ, ನನಗೆ ನಿನ್ನೆ ಇದ್ದಿದ್ದಿಲ್ಲ, ಇವತ್ತು ಇಲ್ಲ ಕ್ಯಾಶ್ ಹಂಗಾರ.
ಕ್ಯಾಶ್ ಇದ್ದಾಗ ಕ್ಯಾಶ್ ಇದ್ದಾಗ ನೀವು ಇಲ್ಲ, ಕ್ಯಾಶ್ ಇದ್ದಾಗ ನೀವು ದುಡ್ಡು ತಗೊಂಡಿದ್ದೀರಾ, ತಗೊಂಡಿಲ್ವಾ? ಕ್ಯಾಶ್ ಇರಲ್ಲ ಈಗ ಬನ್ನಿ, ಈಗ ಬಂದಾಗ
ಹೇಳಿ ಮತ್ತೆ ನೀವು ನಿನ್ನೆ ಬಂದು ಇವತ್ತು ಬಂದು ದಿನ ದಿನ ಬರೋದು, ಅದನ್ನ ನಾವೇ ಬ್ಯಾಂಕ್ ಬರ್ಬೇಕು?
ಅಲ್ಲ, ನೀವು ಕ್ಯಾಶ್ ಇರೋದು ನೋಡ್ಬಿಟ್ಟು ನಾವು ಅರೇಂಜ್ ಮಾಡಿ ಕೊಡೋದು.
ನಿನ್ನೆ ಬಂದು ಬಿಟ್ಟಾಕಿ ನಿನ್ನೆ ಬಂದು ಆಯ್ತು ಬಿಡಪ್ಪ ಅಂತ ಇವಾಗ ನಿನ್ನೆ 15,000 ತಗೊಂಡು ಇವತ್ತು ಬಂದು ಇವತ್ತು ಹಂಗೆ ಹೇಳಿರಲ್ಲ. ಹಂಗಾರೆ ದಿನ ಕ್ಯಾಶ್ ಇರೋದೇ ಇಲ್ಲಪ್ಪ, ಬ್ಯಾಂಕ್ ಎದಕ್ಕೆ ಹಂಗಾರ?
ಕ್ಯಾಶ್ ಅವ್ರು ಏನ್ ಮಾಡ್ರೆ, ಬೆಳಗ್ಗೆ ಟೈಮ್ ಬರ್ತೀರಾ, ನಾವು ಸಂಜೆ ಗಂಟೆ ನೋಡ್ಕೊಬೇಕು. ಸಂಜೆ ಗಂಟೆ ನೋಡ್ಕೊಂಡೆ ನಾವೆಲ್ಲರಿಗೂ ಡಿವೈಡ್ ಮಾಡೋದು. ಸಂಜೆ ಮೇಲೆ ಬರ್ತೀರಾ.
ಸರ್, ಹಂಗಂದ್ಮೇಲೆ 2,000 1,000 ಬಿಟ್ಟು ಇನ್ನು 10,000 ಡ್ರಾ ಮಾಡ್ಬಾರ್ದು, 5,000 ಡ್ರಾ ಮಾಡ್ಬಾರ್ದು ನೀವು ಯಾರಿಗೂ.
ಇನ್ನು 10 ನಿಮಿಷ ಇರ್ಬೇಕಾದ್ರೆ ಬರ್ತೀರಾ. ನಾ ಹೇಳೋದ್ ಕೇಳಿಸ್ಕೊಳ್ಳಿ, ನಾ ಹೇಳೋದ್ ಕೇಳಿಸ್ಕೊಳ್ಳಿ.
2,000 ವೃದ್ಧಾಪ್ಯ ದುಡ್ಡನವ್ರು ಬಿಟ್ರ ಇನ್ ಯಾರಿಗೂ ಡ್ರಾನೇ ಮಾಡ್ಬಾರ್ದು ನೀವು ಹಂಗಾರ. ಲಾಸ್ಟ್ ಮಧ್ಯಾಹ್ನ ಮೇಲೆ ಬನ್ನಿ ಅಪ್ಪ ಅನ್ಬೇಕು ಎಲ್ಲರಿಗೂ. ಸಿಕ್ತವ್ರು ಸಿಕ್ತ, ಸಿಕ್ತವ್ರಿಗಿಲ್ಲ.
ಹಂಗೆಲ್ಲ ಮಾಡಕ್ಕಾಗಲ್ಲ.
ಇನ್ನೇ ಸರ್, ಈಗ ಬ್ಯಾಂಕ್ ನಂಬ್ಕೊಂಡು
ಎಲ್ಲದನ್ನು ನೋಡ್ಕೊಂಡೆ ಮಾಡ್ಬೇಕು ಯಜಮಾನ್ರೆ. ನೀವು
ಸರಿ ಬನ್ನಿ, ನಾವು
ಬ್ಯಾಂಕ್
ನಿಮ್ಮ
ವಾದ ಮಾಡಿ ನೆಕ್ಸ್ಟ್ ವಾದ
ಅಲ್ಲಲ್ಲ, ಬ್ಯಾಂಕ್
ನೀವು ನೀವು ನಿಮ್ಮ
ಮಾಡ್ಬಿಟ್ಟು
ನಂಬ್ಕೊಂಡು ಗ್ರಾಹಕರನ್ನ ಹಾಳಾಕಬೇಕು ಅಷ್ಟೇ.
ಯೋಚನೆ ಮಾಡ್ತೀರಾ, ನಾವು ನಮ್ಮ ಪರಿಸ್ಥಿತಿ ಯೋಚನೆ ಮಾಡ್ತೀವಿ ಅಷ್ಟೇ.
ಈಗ ನಮ್ಮಲ್ಲಿ ದುಡ್ಡದ ಅಂತ ತಿಳ್ಕೊಂಡು ಬ್ಯಾಂಕ್ ಅಂತ ತಿಳ್ಕೊಂಡ್ವಿ.
ಈಗ ನೀವೆಲ್ಲ ನಿಮ್ಮ ಯೋಚನೆ ಮಾಡ್ತಿದ್ದೀರ ಅಷ್ಟೇ, ಬೇರೆಯವ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ಲ, ನೀವೇ ಗ್ರಾಹಕರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ನೀವು ಕೊಟ್ಟಿಲ್ಲ ಅಂದ್ರೆ ಇವರು ಈ ತರ ಟಾರ್ಗೆಟ್ ಮಾಡ್ಕೊಂಡು ನಾವು ಸಾಯ್ಬೇಕಾಗ್ತದೆ. ಈಗ ಎಮರ್ಜೆನ್ಸಿ ಹೇಳಿ ಸರ್, ಇವ್ರು ಎಮರ್ಜೆನ್ಸಿ ಈಗ ಸೌದೆ ಬಂದ್ಬಿಡ್ತಾ 50,000 ಬೇಕು ಈಗ ಅರ್ಜೆಂಟು. ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ಸೌದೆ ಇಲ್ಲ ಅಂದ್ರೆ ಹೊಸ ಸೊಪ್ಪೆಲ್ಲ ಹಾಳಾಯ್ತದ. ಆಗೇನ್ ಮಾಡ್ಬೇಕು ಹೇಳಿ?
ಸರಿ ಸರ್, ಬಿಡಿ ಸರ್, ಎಲ್ಲ ಲೇಟ್ ಆಗ್ತದೆ ಸರ್.
ಏನ್ ಮಾಡ್ಬೇಕು ಹೇಳಿ? ಗ್ರಾಹಕರು ಇವ್ರು ಟಾರ್ಗೆಟ್ ಮಾಡ್ಕೊಬಿಟ್ರ
ಟಾರ್ಗೆಟ್ ಮಾಡಂಗಿಲ್ಲ.
ಅಂತ ಈಗ ಎಲ್ಲಾರ್ಗು ಟಾರ್ಗೆಟ್ ಇರಲ್ಲ, ಯಾರು ಅಮಾಯಕರು ಕೊಡ್ಬೇಕು ಒಬ್ರಿಗೆ ಇಬ್ಬರಿಗೆ.
ಅಕೌಂಟ್ ಇರೋದು ಯಾವಾಗ ಬೇಕಾದ್ರೂ ತಗೊಳಕ್ತಾನೆ.
ಅದನ್ನ ಕೇಳ್ತಾ ಇದ್ರೆ ನಮ್ಗ ಈ ತರ ಕಾನೂನು. ನಾವು 3 ದಿನದಿಂದ ಓಡಾಡ್ತೀವಪ್ಪ. ಅದೇ ನಾವು ಇರೋ ಗಂಟೆ ತನಕ ಕೇಳ್ತಿದ್ದೆ, ರಾತ್ರಿ ಬರ್ತಿದ್ವಿ ಬ್ಯಾಂಕ್ ತನಕ.
ಮಾತಾಡು.
ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ಬಿ ಕಾಲೋನಿ. ನಾವು ಈ ಬ್ಯಾಂಕಲ್ಲಿ ಅಕೌಂಟ್ ಮಾಡಿದ್ದು. ಅಕೌಂಟಲ್ಲಿ ನಮ್ಮ ಹೆಂಗಸ್ರು ದುಡ್ಡಲ್ಲಿ ಒಂದು 40,000 ದುಡ್ಡಿತ್ತು. ಒಂದು ಸರಿ ಬ್ಯಾಂಕಿಗೆ ಬಂದು ದುಡ್ಡು ತಗೊಳ್ಳೋ ಅಂದರೆ 15,000 ಟಾರ್ಗೆಟ್ ಅಂತ, ಅದರಲ್ಲಿ 10,000ನೇ ಕೊಡೋದು, ನಾವು 5,000 ಜಾಸ್ತಿ ಕೊಡ್ತೀನಿ ಅಂತ. ಇದು ನಮ್ಮ ಸ್ವಂತ ಬ್ಯಾಂಕ್ ಇದ್ದಂಗೆ ಇವರು ದುರುಪಯೋಗ ಮಾಡ್ಕೊತಾವ್ರೆ. ಈಗ ನಮ್ಗೆ ಬ್ಯಾಂಕಲ್ಲಿ ನಮ್ಗೆ ಎಷ್ಟು ಅಮೌಂಟು ಸರ್ಕಾರ ಆದೇಶ ಪ್ರಕಾರ ಏನದ ಅಮೌಂಟ್ ಕೊಡೋಕ್ಕೆ ಆದೇಶ ಮಾಡ್ಕೊಡ್ಬೇಕು.
ಅಂದ್ರೆ ಅಲ್ಲಿ ಅವ ಪ್ರಸನ್ನನವರು ಏನೋ ಮಾತಾಡಿದ್ರು ಅಂತ ಅಂತಂದ್ರೆ?
ಅವರು ಇಲ್ಲ ಅಂದ್ರೆ ನಾವು ಕೊಡೋದು 15,000, ಇಲ್ಲಾಂದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಅಕೌಂಟ್ ಕ್ಲೋಸ್ ಮಾಡಿಸ್ಕೊ ಹೋಗಿ ಅಂತ ಹೇಳ್ತಾರೆ.
ಬೆದರಿಕೆನ
ಬೆದರಿಕೆನೆ ಹಾಕ್ದಂಗೆ ರೀತಿ ಮಾತಾಡ್ತಾರೆ ಅವರು. ಸೇಲ್ಸ್ಗಳು ಬಂದರು ಅಷ್ಟೇ ಸ್ಪಂದಿಸಲ್ಲ ಅವರು. ತಗೊಂಡ್ರೆ ತಗೊಳ್ಳಮ್ಮ, ತಗೊಂಡ್ರೆ ಇಲ್ಲಮ್ಮ, ಕೊಡೋದು 15,000 ಅಂತ ಹೇಳ್ತಾರೆ. ಸರ್ಕಾರಿ ಆದೇಶ ಪ್ರಕಾರ, ಸುತ್ತೋಲೆ ಪ್ರಕಾರ ಏನು 49,000 ದುಡ್ಡು ಕೊಡಬೇಕು, ಆ ದುಡ್ಡು ಆ ರೀತಿ ಈ ಬ್ಯಾಂಕಲ್ಲಿ ಕೊಡ್ತಾ ಇಲ್ಲ. ಇವ್ರು ಇಷ್ಟ ಬಂದಂಗೆ ಮಾತ್ರ ಈ ಬ್ಯಾಂಕಲ್ಲಿ ದುಡ್ಡು ಟ್ರಾನ್ಸಾಕ್ಷನ್ ಕೊಡ್ತಾರೆ.
ಒಂದಿನ ಮುಂಚೆದಾಗೆ ಬಂದು ಹೇಳ್ಬೋದು.
ನಾವೊಂದು 50, 30,000, 40,000 ತಗೋಬೇಕು ಅಂತ ಒಂದಿನ ಮುಂಚೆ ತಗೊಬಂದು ಹೇಳಿದ್ರೆ ಮಾತ್ರ ಕೊಡ್ತೀವಿ, ಇಲ್ದರ 15,000 ಮೇಲೆ ಕೊಡಲ್ಲ ಅಂತ ಟಾರ್ಗೆಟ್ ಹಾಕೊಂಡ.
ಟಾರ್ಗೆಟ್ ಹಾಕೊಂಡು. ಅವರು ಸ್ವಂತ
ಸ್ವಂತ ಬ್ಯಾಂಕ್ ಇದ್ದ ರೀತಿ ಮಾತಾಡ್ತಾರೆ. ನಾವೇನು ಬ್ಯಾಂಕ್ ಅಕೌಂಟ್ ಮಾಡೋದು ಏನಕ್ಕೋಸ್ಕರ ಅಂದ್ರೆ ನಮ್ಮ ಸ್ವಂತ ಮನೇಲಿ ಇದ್ದಂಗೆ ದುಡ್ಡು ಏನೋ ತಗೋಬೋದು. ಅದು ಈ ಬ್ಯಾಂಕಲ್ಲಿ ನೋಡಿದ್ರೆ ನಮ್ಮ ಹಣ ನಮ್ಗೆ ತಲುಪ್ತಾ ಇಲ್ಲ ಅಂದಮೇಲೆ ನಮ್ಗೆ ಈ ಬ್ಯಾಂಕ್ ಅವಶ್ಯಕತೆನೇ ಇಲ್ಲಂಗೆ ಮಾಡ್ತಾರೆ. ಅದರಿಂದ ನಾವು ಇಲ್ಲ ಅಂದ್ರೆ ಬೇರೆ ಬ್ಯಾಂಕು, SBM, Canara bank ಹೋಗ್ಬೇಕಾಗಿತ್ತು, ಕ್ಲೋಸ್ ಮಾಡ್ಬೇಕಾಯ್ತು. ನಾವು ಈ ಬ್ಯಾಂಕಿಗೆ ಬೇಕಾಗಿಲ್ಲ ಅನ್ನೋ ರೀತಿ ನಮಗೆ ಮನಸ್ಸಲ್ಲಿ ಬರ್ತಾಯಿದೆ.